ಗೆಳೆಯರೇ, ಮುಂದಿನ ತಿಂಗಳು ಎರಡು ಮತ್ತು ಮೂರನೇ ತಾರೀಕು ಒಂದು ಐತಿಹಾಸಿಕ ಕಾರ್ಯಕ್ರಮ ಮೈಸೂರು ನಗರದಲ್ಲಿ ನಡೀತಾ ಇದೆ. ರಾಜ್ಯ ಮಟ್ಟದ, ಬಹುಶಃ ಹಿಂದೆ ಆಗಿಲ್ಲ, ಸುಗಮ ಸಂಗೀತ ರಾಜ್ಯ ಮಟ್ಟದ ಸಮ್ಮೇಳನ ನಡೀತಾ ಇದೆ. ಇದು ವಿಶೇಷವಾಗಿ ನಾವು ಸಾಹಿತ್ಯ ಪರಿಷತ್ತಲ್ಲಿ ಕಾರ್ಯಕ್ರಮ ಮಾಡ್ತೇವೆ, ಆದರೆ ಅದಕ್ಕಿಂತ ವಿಶೇಷವಾಗಿದೆ. ಬಹುಶಃ ಎಲ್ಲ ಜೀವಂತವಾಗಿರುವ ಮತ್ತು ದೈವಾಧೀನರಾಗಿರ್ತಕ್ಕಂಥ ಕವಿಗಳ ಗೀ ಗೀತೆಗಳನ್ನು ಆಲಿಸುವ ಒಂದು ದೊಡ್ಡ ಸಂಭ್ರಮ. ಜೊತೆಯಲ್ಲಿ ಕವಿಯನ್ನು ಇಟ್ಟುಕೊಂಡು ಅವರ ಕವನವನ್ನು ಹೇಳುವ ಮತ್ತು ಕೇಳುವ ಇದೊಂದು ದೊಡ್ಡ ಸುಸಂದರ್ಭ. ಹಾಗೆ ಇಂಥ ಅನೇಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನಮ್ಮ ನಾಗರಾಜ ಬೈದವರು ಮೆಲ್ಲ ಮೈಸೂರು ಜಿಲ್ಲಾ ಅಧ್ಯಕ್ಷರು ಮತ್ತು ಕೇಂದ್ರ ರಾಜ್ಯದ ಅಧ್ಯಕ್ಷರು ಇದನ್ನೆಲ್ಲ ಆಯೋಜನೆ ಮಾಡಿದ್ದಾರೆ. ಮಕ್ಕಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ, ಕಿರಿಯರಿಗೆ, ಹಿರಿಯರಿಗೆ, ಈ ವಯಸ್ಸಿನ ಏರುಪೇರು ಅಂದಾಜಿಲ್ಲದೆ ಎಲ್ಲರಿಗೂ ಕೇಳುವಂಥ ಒಂದು ಸುಗಮ ಸಂಗೀತ ಇದು. ಈ ಕಾರ್ಯಕ್ರಮ ನಡೀತಾ ಇದೆ. ನಾವು ನಾವು ಬರುವುದರ ಜೊತೆಗೆ ನಮ್ಮ ಜೊತೆಯಲ್ಲಿ ಅನೇಕರನ್ನ ಕರ್ಕೊಂಬಂದು ಈ ಹಬ್ಬದಲ್ಲಿ ಭಾಗಿಯಾಗುವಂತೆ ಮಾಡಿ ಅವರಿಗೆ ಈ ಸಂಭ್ರಮವನ್ನು ಉಣಬಡಿಸುವ ಕಾರ್ಯಕ್ರಮವನ್ನು ನಾವೆಲ್ಲ ಮಾಡೋಣ ಅಂತೇಳಿ ನಾನು ಮಾಡ್ತೀನಿ.